ಮೈಸೂರಿನ ಚಾಮುಂಡಿ ದೇವಸ್ಥಾನದಲ್ಲಿ ನಾವು ದರ್ಶನ ಪಡಿಬೇಕು ಅಂತ ಹೇಳಿದ್ರೆ ಗಂಟೆಗಟ್ಟಲೆ ಕಾಲ ನಾವು ಕ್ಯೂನಲ್ಲಿ ನಿಲ್ಬೇಕಾಗಿತ್ತು. ಆದ್ರೆ ಈಗ ಡಿಜಿಟಲ್ ತಂತ್ರಜ್ಞಾನದೊಂದಿಗೆ ನೀವು ನೇರವಾಗಿ ಆ ತಾಯಿಯ ದರ್ಶನ ಕೂಡ ಪಡಿಬೋದು. ನೀವೀಗಾಗ್ಲೇ ತಿರುಪತಿಯಲ್ಲಿ ಕೇಳಿರ್ತೀರ, ಉದಯಾಸ್ತಮಾನ ಸೇವೆ ಅಂತ ಹೇಳಿ ಒಂದು ಸ್ಮಾರ್ಟ್ ಕಾರ್ಡ್ನ ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ ಸುಮಾರು ಒಂದರಿಂದ ಒಂದೂವರೆ ಕೋಟಿ ರೂಪಾಯಿವರೆಗೂ ಬೆಲೆ ಬಾಳಂಥದ್ದಾಗಿತ್ತು. ಆದರೆ ಎಲ್ಲ ರೀತಿಯಾದಂತಹ ಸೇವೆಗಳನ್ನ ಕೂಡ ಲಭ್ಯ ಮಾಡಿದ್ರು. ಅತಿ ದುಬಾರಿ ಸೇವೆ ಅಂತ ಕೂಡ ಕೇಳ್ತಾ ಇದ್ವಿ. ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಈಗ ಚಾಮುಂಡೇಶ್ವರಿ ದೇವಿಗೆ ನಾವು ದರ್ಶನ ಪಡಿಬೇಕಂತ ಹೇಳಿದ್ರೆ ಒಂದು ಸ್ಮಾರ್ಟ್ ಕಾರ್ಡ್ನ ಮೂಲಕ ನಾವು ನೇರ ದರ್ಶನನ ಪಡಿಬೋದು. ಹೇಗೆ ಇದರ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ನೇರ ಪ್ರವೇಶ ಪಡಿಬೋದು, ಜೊತೆಗೆ ಪೂಜೆ ಸಲ್ಲಿಸಿ ಲಡ್ಡು ಪ್ರಸಾದವನ್ನ ಕೂಡ ಸ್ವೀಕರಿಸ್ಬೋದು. ಹೇಗೆ? ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡುವವರ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗಿದೆ. ವಿಶೇಷವಾಗಿ ಶಕ್ತಿ ಯೋಜನೆಯ ಅನುಷ್ಠಾನದ ನಂತರ ಅಂತೂ ಇದು ನಿರಂತರವಾಗಿ ಭಕ್ತರು ಮತ್ತು ಪ್ರವಾಸಿಗರಿಗೆ ಕಾರಣವಾಗ್ಬಿಟ್ಟಿದೆ. ದೂರದ ಸ್ಥಳಗಳಿಂದ ಪ್ರಯಾಣಿಸುವ ಭಕ್ತರು ಸರದಿ ಸಾಲುಗಳ ಉದ್ದದಿಂದ ತುಂಬಿ ತುಳುಕ್ತಾ ಇರ್ತಾರೆ. ತುಂಬಾ ಸಮಯನ ನಾವು ಕ್ಯೂನಲ್ಲೇ ಕಳಿಬೇಕಾಗಿದ್ರಿಂದ ನಿರಾಶೆಯಿಂದ ಹಿಂತಿರುಗ್ತಾ ಇರ್ತಾರೆ ಭಕ್ತಾದಿಗಳು. ವಯಸ್ಸಾದವರು ನಿರ್ದಿಷ್ಟವಾಗಿ ದೀರ್ಘಾವಧಿಯವರೆಗೆ ಸಾಲಿನಲ್ಲಿ ನಿಲ್ಲುವುದು ಸವಾಲಿನ ಸಂಗತಿ ಆಗ್ಬಿಟ್ಟಿದೆ. ಇದನ್ನ ತಡೆಯಬೇಕು ಅಂತಾನೆ ಚಾಮುಂಡೇಶ್ವರಿ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ಡಿಜಿಟಲ್ ತಂತ್ರಜ್ಞಾನದ ಮೊರೆ ಹೋಗಿದ್ದಾರೆ. ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಜಾರಿಗೆ ತರಲು ಉದ್ದದ ಸರತಿ ಸಾಲು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಿದ್ದಾರೆ. ಈ ಹೊಸ ವ್ಯವಸ್ಥೆಯ ನಾಲ್ಕು ರೀತಿಯ ಸ್ಮಾರ್ಟ್ ಕಾರ್ಡ್ಗಳನ್ನು ನೀಡ್ತಾ ಇದ್ದಾರೆ. ಪ್ರತಿಯೊಂದು ವಿಭಿನ್ನ ಬೆಲೆಯೂ ಹೊಂದಿರುತ್ತೆ ಈ ಸ್ಮಾರ್ಟ್ ಕಾರ್ಡ್ಗಳು. ಖರೀದಿಸಿದ ಕಾರ್ಡ್ ಪ್ರಕಾರದ ಹೊರತಾಗಿಯೂ ಇದು ತಿಂಗಳಿಗೆ ಒಮ್ಮೆ ಮಾತ್ರ ದೇವಾಲಯಕ್ಕೆ ನೇರ ಪ್ರವೇಶವನ್ನ ಒದಗಿಸ್ಕೊಡುತ್ತೆ. ಮೂಲ ಸ್ಮಾರ್ಟ್ ಕಾರ್ಡ್ ಬೆಲೆ ರೂಪಾಯಿ ಹನ್ನೆರಡು ಸಾವಿರ ಇದೆ. ಇಡೀ ವರ್ಷಕ್ಕೆ ತಿಂಗಳಿಗೆ ಒಂದು ನೇರ ಪ್ರವೇಶ ಬರೀ ಒಬ್ರಿಗೆ ಮಾತ್ರ ನೀಡಲಾಗತ್ತೆ. ಒಂದೇ ಒಂದು ಲಡ್ಡು ಪ್ರಸಾದವಾಗಿ ನೀಡಲಾಗತ್ತೆ. ಇನ್ನು ನಾವೇನಾದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸ್ಮಾರ್ಟ್ ಕಾರ್ಡ್ನ ಖರೀದಿ ಮಾಡಿದ್ರೆ ಇಬ್ಬರಿಗೆ ನೇರ ಪ್ರವೇಶವನ್ನ ಹೊಂದಬಹುದು. ತಿಂಗಳಿಗೆ ಅಂದ್ರೆ ಹನ್ನೆರಡು ತಿಂಗಳಿಗೆ ಒಂದು ಬಾರಿ ನಾವು ಹೋಗ್ಬೋದು ಮತ್ತು ಎರಡು ಲಡ್ಡುಗಳನ್ನ ಕೂಡ ನಾವು ತಗೋಬೋದು. ಇನ್ನು ಐವತ್ತು ಸಾವಿರ ರೂಪಾಯಿಯನ್ನ ಖರ್ಚು ಮಾಡಿ ಸ್ಮಾರ್ಟ್ ಕಾರ್ಡನ್ನ ನಾವು ತಗೊಂಡ್ರೆ ಐದು ಜನರಿಗೆ ನೇರ ಪ್ರವೇಶವನ್ನ ನೀಡಲಾಗತ್ತೆ ಎಲ್ಲ ಹನ್ನೆರಡು ತಿಂಗಳಿಗೆ. ಮತ್ತು ಅವರ ಹೆಸರಿನಲ್ಲಿ ವಿಶೇಷ ಪೂಜೆ, ಪಂಚಾಮೃತ ಪ್ರಸಾದ ಕೂಡ ನೀಡಲಾಗತ್ತೆ. ಜೊತೆಗೆ ಐದು ಲಡ್ಡುಗಳು ಕೂಡ ಸಿಗತ್ತೆ.
ಇನ್ನು ಒಂದು ಲಕ್ಷಕ್ಕೆ ಸ್ಮಾರ್ಟ್ ಕಾರ್ಡ್ನ ಖರೀದಿ ಮಾಡಿದ್ರೆ ಹತ್ತು ಜನರಿಗೆ ನೇರ ಪ್ರವೇಶವನ್ನ ಒದಗಿಸ್ಕೊಡಲಾಗತ್ತೆ. ಎಲ್ಲಾ ಹನ್ನೆರಡು ತಿಂಗಳಿಗೆ ತಿಂಗಳಿಗೊಮ್ಮೆ ಅವರ ಹೆಸರಲ್ಲಿ ವಿಶೇಷ ಪೂಜೆಯನ್ನ ಮಾಡಿ ಪಂಚಾಮೃತ ಪ್ರಸಾದ ಕೂಡ ಕೊಟ್ಟು ಹತ್ತು ಲಾಡುಗಳನ್ನ ಕೂಡ ಕೊಡ್ತಾರೆ. ಇನ್ನು ಈ ಸ್ಮಾರ್ಟ್ ಕಾರ್ಡ್ನ ನಾವು ಹೇಗೆ ಪರ್ಚೇಸ್ ಮಾಡೋದು, ಇದರ ವಿಧಿ ವಿಧಾನಗಳೇನು ಅನ್ನೋದು ನೋಡೋದಾದ್ರೆ, ದೇವಸ್ಥಾನದ ಬಳಿ ಒಂದು ಕೌಂಟರ್ ಇರಲಿದ್ದು ಅಲ್ಲಿ ಕ್ಯೂ ಆರ್ ಕೋಡ್ ಬಳಸಿ ಅಥವಾ ನಗದು ಬಳಸಿ ಸ್ಮಾರ್ಟ್ ಕಾರ್ಡ್ ಪಡಿಬೋದು. ನಕಲಿ ಪಡೆಯಲು ಡಿಜಿಟಲ್ ಭದ್ರತಾ ತಂತ್ರಜ್ಞಾನವನ್ನ ಸ್ಮಾರ್ಟ್ ಕಾರ್ಡ್ಗಳಿಂದ ಅಳವಡಿಸಲಾಗಿದೆ. ಪರಿಶೀಲನೆಗಾಗಿ ಸ್ಕ್ಯಾನಿಂಗ್ ಯಂತ್ರಗಳನ್ನ ಕೂಡ ಅಳವಡಿಸಲಾಗಿದೆ. ಕಾರ್ಡುದಾರರು ಈ ಯಂತ್ರಗಳಲ್ಲಿ ತಮ್ಮ ಕಾರ್ಡನ್ನು ಸ್ಕ್ಯಾನ್ ಮಾಡ್ಬೋದು ಮತ್ತು ದೇವಾಲಯಕ್ಕೆ ನೇರ ಪ್ರವೇಶವನ್ನು ಪಡಿಬೋದು. ಅಧಿಕೃತ ಪ್ರಮಾಣ ಪತ್ರವನ್ನು ಬಳಸ್ಬೋದು. ಈ ಪ್ರಯೋಜನವು ಸ್ಮಾರ್ಟ್ ಕಾರ್ಡ್ಗಳನ್ನು ಖರೀದಿಸುವವರಿಗೆ ಮಾತ್ರ ಲಭ್ಯವಾಗಿರುತ್ತದೆ. ನೋಡಿದ್ರಲ್ಲ ಯಾವ ರೀತಿ ನಾವು ಸ್ಮಾರ್ಟ್ ಕಾರ್ಡ್ನ ಬಳಸ್ಕೊಂಡು ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡಿಬೋದು ಅಂತ ಹೇಳಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.